ಫ್ರೆಂಡ್ಸ್, ದಾಸವಾಳ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ? ಅದು ಸೀಸನ್, ಈ ಹೈಬ್ರಿಡ್ ದಾಸವಾಳ ಎಲ್ಲ ಸೀಸನ್ ಬರೋದು ಮಾರ್ಚ್ ನಂತರ, ಏಪ್ರಿಲ್, ಮೇ, ಜೂನ್ ಈ ತಿಂಗಳಲ್ಲೆಲ್ಲ ತುಂಬ ಚೆನ್ನಾಗಿ ಹೂವಾಗುತ್ತೆ. ಇದು ಕೂಡ ಜೂನ್ದಲ್ಲಿ ಹೂವಾಗಿರುವಂಥ ದಾಸವಾಳ ಹೂವು, ಈಗ ಹೂವಾಗಿರೋದಲ್ಲ. ಈಗ ಮಂಗ ತಿಂದು ಹೇಗಿದೆ ಅಂತ ನಾನು ತೋರಿಸಿದ್ದೀನಿ ಆಲ್ರೆಡಿ, ಮುಂದೆ ಕೂಡ ತೋರಿಸ್ತೀನಿ. ಈ ರೀತಿ ಹೂವಾಗಬೇಕು ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತೊಂದು ಫರ್ಟಿಲೈಸರನ್ನು ಮಿಕ್ಸ್ಚರ್ನ ಹಾಕಿ ತೋರಿಸ್ತೀನಿ. ಆ ರೀತಿ ಫರ್ಟಿಲೈಸರನ್ನು ಹಾಕಿದರೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಹೆವಿ ಫೀಡರ್ ದಾಸವಾಳ ಗಿಡ. ಹಾಗಾಗಿ ನಾವು ಅದಕ್ಕೆ ಯಾವ್ಯಾವ ತಿಂಗಳಲ್ಲಿ ಏನೇನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಈ ಗಿಡದಲ್ಲಂತೂ ಎನಿ ಟೈಮ್ ದಿನ ಒಂದೊಂದು ಹೂವಿರುತ್ತೆ, ಈಗಲೂ ಕೂಡ ಹೂವಿರುತ್ತೆ ಈ ಗಿಡದಲ್ಲಿ. ತುಂಬ ನನ್ನ ಎಲ್ಲ ವಿಡಿಯೋದಲ್ಲೂ ನಾನು ತೋರಿಸ್ತೀನಿ. ಇದರಲ್ಲಿ ಎಲ್ಲ ಟೈಮಲ್ಲೂ ಹೂವಿರುತ್ತೆ. ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಇದೇ ರೀತಿ ನಾನು ಹಾಕುವ ವಿಡಿಯೋಸ್ ಎಲ್ಲ ನೀವು ಫಾಲೋ ಮಾಡಬೇಕು ಅಂದರೆ ಖಂಡಿತ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಬಿಡಿ. ಮತ್ತೆ ಮತ್ತೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ಹೆಚ್ಚಾಗಿ ಗಾರ್ಡನಿಂಗ್ ಟಿಪ್ಸ್ ಮತ್ತು ಕುಕ್ಕಿಂಗ್ ವಿಡಿಯೋಸನ್ನು ಮಾಡ್ತೀನಿ. ದಾಸವಾಳ ಗಿಡ, ಗುಲಾಬಿ ಗಿಡ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿದ್ದೀನಿ. ನೀರು ಸೋಣೆ ಗಿಡ ಅದನ್ನೆಲ್ಲ ಹೇಗೆ ಗ್ರೋ ಮಾಡಬೇಕು ಅಂತಲೂ ಹೇಳಿದ್ದೀನಿ. ನೀರು ಸೋಣೆ ಪ್ಲೇ ಲಿಸ್ಟ್ ಅಂದರೆ rose plant tips, hibiscus plant tips ಅಂತ ಪ್ಲೇ ಲಿಸ್ಟಿಗೆ ಹೋದರೆ ಎಲ್ಲ ರೀತಿಯ ವಿಡಿಯೋಸ್ಗಳು ಸಿಗತ್ತೆ ನಿಮಗೆ. ನೋಡ್ತಾ ಹೋಗಿ ನೋಡ್ಬೋದು. ನನ್ನ ದಾಸವಾಳ ಗಿಡ ಮಂಗ ತಿಂದ ಮೇಲೆ ನಾಲ್ಕು ಕವಲಾಗಿ ಚಿಗುರು ಬಂದಿತ್ತು. ಮಂಗ ತಿಂದಿತ್ತೆ ಅಂತ ನಾನು ಮೊದಲೇ ಹಾಕಿದ್ದೀನಿ. ನೋಡ್ಬೋದು, ಇಲ್ಲಿ ಮೂರು ನಾಲ್ಕು ಕವಲಾಗಿ ಹೂ ಚಿಗುರಿ ಹೂ ಬಿಡ್ತಾ ಇದೆ ನೋಡಿ, ಇಲ್ಲಿ ಹೂ ಬಿಡ್ತಾ ಇದೆ ಈಗ. ಇದು ಪ್ರೆಸೆಂಟ್ ಇರುವಂಥ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ನಾನು ಇದಕ್ಕೆ ಕುರಿ ಗೊಬ್ಬರವನ್ನು ಒಂದು ತಿಂಗಳ ಹಾಕಿದರೆ ಮತ್ತೊಂದು ಮಿಕ್ಸ್ಚರ್ನ ಮತ್ತೊಂದು ತಿಂಗಳ ಹಾಕ್ತೀನಿ. ನಾವು ಪ್ರತಿ ತಿಂಗಳ ಈ ಗ್ರೋ ಬ್ಯಾಗಲ್ಲಿರುವಂಥ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕ್ತಾನೇ ಇರಬೇಕಾಗತ್ತೆ. ಹಾಗೆ ನಾವು ಕಟಿಂಗ್ ಕೂಡ ಅಷ್ಟೇ ಮಾಡಬೇಕು. ಅಂದರೆ ಹೂವಾಗಿ ಒಂದು ಸರಿ ಬ್ರ್ಯಾಂಚಸ್ಸಲ್ಲಿ ಮೊಗ್ಗಿ ಇಲ್ಲ ಅಂದ ಕೂಡಲೇ ಕಟಿಂಗ್ ಮಾಡಬೇಕು. ಈ ಟೈಮಲ್ಲಿ ಹಾರ್ಡ್ ಪ್ರೋನಿಂಗ್ ಮಾಡಬೇಕು. ಫೆಬ್ರವರಿಯಲ್ಲಿ ಹಾರ್ಡ್ ಪ್ರೋನಿಂಗ್ ಮಾಡಬೇಕು. ಅಂದರೆ ಒಂದು ವರ್ಷದ ನಂತರ, ಎರಡು ವರ್ಷದ ನಂತರದ ಗಿಡನ ನೀವು ಹಾರ್ಡ್ ಪ್ರೂನಿಂಗ್ ಮಾಡಿ. ಅಷ್ಟರ ಒಳಗಡೆ ಇರುವಂಥ ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡೋದು ಬೇಡ. ನಾನಿಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡ್ತಾ ಇಲ್ಲ. ಅಂದರೆ ಮಂಗಗಳು ಸಾಫ್ಟ್ ಪ್ರೂನಿಂಗ್ ಅಂತೂ ಮಾಡಿವೆ ನನ್ನ ಗಿಡಗಳನ್ನು, ಹಾಗಾಗಿ ನಾನು ಪ್ರೂನಿಂಗ್ ಮಾಡ್ತಾ ಇಲ್ಲ. ಈಗ ನೀವು ಇನ್ನೂ ಪ್ರೂನಿಂಗ್ ಮಾಡಿಲ್ಲ ಅಂದರೆ ಪ್ರೂನಿಂಗ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಈಗ ನಾನು ಯಾವ ಮಿಶ್ರಣನ ಹಾಕ್ತೀನಿ ಅಂತ ಹೇಳ್ತೀನಿ. ಈ ತಿಂಗಳ ನಾನು ಈ ಮಿಶ್ರಣನ ಹಾಕಿದರೆ ಮುಂದಿನ ತಿಂಗಳ ಏನು ಹಾಕ್ತೀನಿ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ ನೋಡ್ಬೋದು. ನಾನಿಲ್ಲಿ ಮೊದಲು ಒಂದಷ್ಟು ಕೌಡಂಗ್ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಕೌಡಂಗ್ ಕಂಪೋಸ್ಟಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಕಟ್ ಮಾಡಿದ ತಕ್ಷಣ ಅದು ಚಿಗುರು ಬರಲಿಕ್ಕೆ ಆ ನೈಟ್ರೋಜನ್ ಬೇಕೇ ಬೇಕು. ಹಾಗೆ ಬೋನ್ ಮಿಲ್, ಬೋನ್ ಮಿಲ್ಲಲ್ಲಿ ಫಾಸ್ಫರಸ್ ಹೆಚ್ಚಾಗಿರುತ್ತೆ, ಹಾಗಾಗಿ ಬೋನ್ ಮಿಲ್ಲನ್ನು ಒಂದು ಮುಷ್ಟಿ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆ ವರ್ಮಿ ಕಂಪೋಸ್ಟು, ವರ್ಮಿ ಕಂಪೋಸ್ಟಲ್ಲೂ ಅಷ್ಟೇ ತುಂಬ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಇರುತ್ತೆ. ಮತ್ತು ಕೌಡಂಗ್ ಕಂಪೋಸ್ಟಲ್ಲೂ ಈಕ್ವಲ್ ಪ್ರಮಾಣದಲ್ಲೇ, ಅಂದರೆ ಹೇರಳವಾಗೇ ಇರುತ್ತೆ ಎಲ್ಲ ಎನ್ ಪಿ ಕೆ ಪ್ರಮಾಣ. ಹಾಗಾಗಿ ಅದನ್ನು ಎರಡು ಮುಷ್ಟಿಯಷ್ಟು ತಗೊಂಡಿದ್ದೀನಿ. ಕೌಡಂಗ್ ಕಂಪೋಸ್ಟನ್ನು ಜಾ ಒಂದು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಉಳಿದಿದ್ದೆಲ್ಲ ಎರಡೆರಡು ಮುಷ್ಟಿ ಆಗುವಷ್ಟು ತಗೋತೀನಿ. ಇಲ್ಲಿ ನೀಮ್ ಕೇಕ್ ಪೌಡರನ್ನು ತಗೊಂಡಿದ್ದೀನಿ, ಅದನ್ನು ಕೂಡ ಎರಡು ಮುಷ್ಟಿ ಆಗುವಷ್ಟು. ನಿಮಗೆಲ್ರಿಗೂ ಗೊತ್ತೇ ಇದೆ, ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಮತ್ತು ನಮ್ಮ ಗಿಡಗಳ ಫಂಗಸ್ಸನ್ನು ನಿಯಂತ್ರಣ ಮಾಡುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕ್ತೀನಿ. ಇದು ಸುಣ್ಣ, ನಾವು ಇದು ಆರ್ಗ್ಯಾನಿಕ್ ಸುಣ್ಣ ಮತ್ತು ಇದು ನಾವು ತೋಟಕ್ಕೆಲ್ಲ ಹಾಕುವಂಥ ಸುಣ್ಣನೇ ತೊಗೊಂಡಿದ್ದೀನಿ. ನಿಮ್ಗೆ ಇಲ್ಲ ಅಂದರೆ ನಾವು ಯಾವುದೇ ಸುಣ್ಣ ಬೇಕಾದರೂ ತೊಗೊಳ್ಳಿ, ಆದರೆ ಸುಣ್ಣನ ನಮ್ಮ ಗಿಡಗಳಿಗೆ ಹಾಕೋದ್ರಿಂದ ಮಣ್ಣಿನ ಕ್ಷಾರೀಯ ಗುಣವನ್ನು ಕಡಿಮೆ ಮಾಡಿ, ಅಂದರೆ ಪಿ ಎಚ್ ಲೆವೆಲನ್ನು ಒಂದೇ ರೀತಿ ಇರುವಂತೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ಹಾಕಬೇಕಾಗತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಕೂಡ ಜಾಸ್ತಿ ಇರೋದ್ರಿಂದ ನಮ್ಮ ಗಿಡಗಳ ಬೇರು ಸ್ಟ್ರೆಂತ್ ಆಗಲಿಕ್ಕೆ ಹೆಲ್ಪ್ ಆಗತ್ತೆ. ಹಾಗಾಗಿ ನಾವು ಸುಣ್ಣನೂ ಕೂಡ ನಾವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು. ಇವೆಲ್ಲ ಹಾಕೋದ್ರಿಂದ ನಮ್ಮ ಗಿಡಗಳ ಬೇರು ಸ್ಟ್ರೆಂತ್ ಆಗಲಿಕ್ಕೆ, ಬೇರಿಗೆ ಯಾವುದೇ ರೀತಿ ಹೂ ರೀತಿ ಹುಳ ಬರದೇ ಇರೋ ಹಾಗೆ, ಮತ್ತು ಎಲೆಗಳು ಚೆನ್ನಾಗಿ ಬರಲಿಕ್ಕೆ, ಚಿಗುರು ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಮ್ಯಾಗ್ನೀಷಿಯಂ ಸಲ್ಫೇಟ್, ಇದು ತುಂಬಾ ಒಳ್ಳೆಯದು ನಮ್ಮ ಬೇರಿನ ಆರೋಗ್ಯಕ್ಕೆ, ಮತ್ತು ಗಿಡ ಚಿಗುರಲಿಕ್ಕೆ, ಮತ್ತು ಗಿಡ ಹಳದಿ ಆಗುತ್ತಲ್ಲ ಆ ಟೈಮಲ್ಲಿ ನೀವು ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ಗಿಡ ಆ ಹಳದಿ ಆಗೋದನ್ನು ಕೂಡ ತಪ್ಪಿಸುತ್ತೆ. ಮ್ಯಾಗ್ನೀಷಿಯಂ ಹೆಚ್ಚಾಗಿ ನಮ್ಮ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಲಿಕ್ಕೆ ಮ್ಯಾಗ್ನೀಷಿಯಂ ಬೇಕೇ ಬೇಕಾಗತ್ತೆ, ಅದು ಈ ಎಪ್ಸಮ್ ಸಾಲ್ಟಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಹಾಕೋತೀನಿ. ಒಂದು ತುಂಬ ಹಾಕೋದು ಬೇಡ ಇದನ್ನು, ಸೊ ಒಂದು ನಾನಿಲ್ಲಿ ಹಾಕಿದ್ನಲ್ಲ ಎರಡು ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕಾಗತ್ತೆ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಇಟ್ಕೋತೀನಿ ನಾನು. ಹಾಗೆ ಮಿ ಮಿಕ್ಸ್ ಮಾಡಿ ಇಟ್ಕೊಂಡು ನೀವು ಈ ತಿಂಗಳ ಒಂದು ಗಿಡಕ್ಕೆ ಒಂದು ಮುಷ್ಟಿ ನಿಮ್ಮ ಗಿಡ ಸೈಜ್ ನೋಡಿಕೊಂಡು ಹಾಕ್ತಾ ಹೋಗಿ. ನಾನಿಲ್ಲಿ ಒಂದು ಸ್ವಲ್ಪ ಸಣ್ಣ ಗಿಡಕ್ಕೆ ನಾನಿಲ್ಲಿ ಒಂದು ಆ ಮಣ್ಣನ್ನು ಲೂಸ್ ಮಾಡಿಕೊಂಡು ಸೈಡಲ್ಲಿ ಮಾತ್ರ ಲೂಸ್ ಮಾಡಿಕೊಂಡು ಮಣ್ಣನ್ನು ನನ್ನ ಗಿಡಕ್ಕೆ ಒಂದು ಎರಡು ಮುಷ್ಟಿ ಆಗುವಷ್ಟು ಈ ತಿಂಗಳ ಈ ಗೊಬ್ಬರವನ್ನು ಹಾಕ್ತೀನಿ ನಾನು. ನೋಡ್ಬೋದು, ಮಣ್ಣನ್ನು ಲೂಸ್ ಮಾಡಿಕೊಂಡು ನಾನು ಹಾಕ್ತಾ ಇದ್ದೀನಿ. ಬೇಕು ನೀವು ಮೊದಲಿಗೆ ಕಟ್ ಮಾಡ್ಕೊಳ್ಳಿ ಗಿಡವನ್ನು, ಪ್ರೂನಿಂಗ್ ಮಾಡ್ಕೊಳ್ಳಿ, ಆಮೇಲೆ ಗೊಬ್ಬರಗಳನ್ನು ಹಾಕಿ ಅದು ಚೆನ್ನಾಗಿ ಚಿಗುರು ಬರುತ್ತೆ. ನಾನು ಈ ಗಿಡವನ್ನು ಕಟ್ ಮಾಡಿರಲಿಲ್ಲ, ಮತ್ತು ಮಂಗಗಳು ಕೂಡ ತಿಂದಿರಲಿಲ್ಲ. ಹಾಗಾಗಿ ಇದು ತುಂಬ ಚಿಕ್ಕ ಗಿಡ ಆದರೂ ಕೂಡ ನಾನು ಅದನ್ನು ಪಿಂಚಿಂಗ್ ಮಾಡಿದ್ದೀನಿ, ಅಂದರೆ ಸಾಫ್ಟ್ ಪ್ರೋನಿಂಗ್ ಮಾಡಿದ್ದೀನಿ. ಅದು ಬುಷಿಯಾಗಿ ಬರಲಿ ಅಂತ ಸಾಫ್ಟ್ ಪ್ರೋನಿಂಗ್ ಮಾಡಿದ್ದೀನಿ. ನೋಡ್ತಾ ಹೋಗಿ ನಾನು ಯಾವ ರೀತಿ ಸಾಫ್ಟ್ ಪ್ರೋನಿಂಗ್ ಮಾಡಿದ್ದೀನಿ ಅಂತ. ಅಂದರೆ ಆ ಕುಡಿ ಮಾತ್ರ ತೆಗೆದುಬಿಟ್ಟಿದ್ದೀನಿ, ತುಂಬ ದೊಡ್ಡದಾಗಿಲ್ಲ ಇದು. ಮಳೆಗಾಲದಲ್ಲಿ ನಾನು ರಿಪೋರ್ಟಿಂಗ್ ಮಾಡಿರುವಂಥ ಗಿಡ ಅಷ್ಟೇ, ಕಟಿಂಗ್ ಹಾಕಿರೋದು ಇದು. ನೋಡಿ ಇಲ್ಲಿ ಎರಡು ಮುಷ್ಟಿ ಆಗುವಷ್ಟು ಹಾಕಿದ್ದೀನಿ. ಗಿಡದ ಸ್ವಲ್ಪ ಬಿಟ್ಟು ನೋಡಿ ಇಲ್ಲಿ ಎರಡು ಮುಷ್ಟಿ ಆಗುವಷ್ಟು ಈ ಗೊಬ್ಬರವನ್ನು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ನೋಡ್ಬೋದು, ನಾವು ತಿಂಗಳ ತಿಂಗಳ ಯಾವುದೇ ಗಿಡಕ್ಕಾದರೂ ಈ ಡ್ರೈ ಗೊಬ್ಬರವನ್ನು ಕೊಡಬೇಕು ಪಾಟಲ್ಲಿರೋದಕ್ಕೆ. ಯಾಕಂದರೆ ಅಲ್ಲಿ ಸೀಮಿತವಾಗಿ ಮಣ್ಣು ಗೊಬ್ಬರಗಳನ್ನು ನಾವು ಹಾಕಿರ್ತೀವಿ. ಹಾಗಾಗಿ ಪಾಟಲ್ಲಾಗಲಿ ಗ್ರೋ ಬ್ಯಾಗಲ್ಲಾಗಲಿ ಆ ರೀತಿ ಹಾಕಲೇಬೇಕಾಗತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೆಳಗೆಲ್ಲ ಚಿಗುರು ಬರ್ತಾ ಇದೆ. ನಾನು ಮೇಲಿನ ಚಿಗುರನ್ನು ಈ ರೀತಿ ಕಟ್ ಮಾಡಿಬಿಡ್ತೀನಿ. ಮೇಲಿನ ಚಿಗುರನ್ನು ಕಟ್ ಮಾಡಿದಾಗ ಕೆಳಗೆ ಬಂದಿರುವಂಥ ಚಿಗುರೆಲ್ಲ ಚೆನ್ನಾಗಿ ಬರುತ್ತೆ, ಮೊಗ್ಗು ಬರೋ ಹಾಗೆ ಆಗತ್ತೆ, ಬುಷಿಯಾಗಿ ಬರುತ್ತೆ ಗಿಡ. ಅಂದರೆ ಬ್ರ್ಯಾಂಚಸ್ ಜಾಸ್ತಿ ಬಂದಷ್ಟು ಹೂ ಜಾಸ್ತಿ ಬರುತ್ತೆ. ಹಾಗಾಗಿ ಈ ಪಿಂಚಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಯಾವುದೇ ಗಿಡಕ್ಕಾದರೂ ಅಷ್ಟೇ. ಹಾಗಂತ ನಾವು ಬರೀ ಪಿಂಚಿಂಗ್ ಅಂತ ಮಾಡಿಬಿಟ್ರೆ ಆಗಲ್ಲ, ಅಷ್ಟೇ ಗೊಬ್ಬರಗಳನ್ನು ಕೂಡ ಹಾಕಬೇಕಾಗತ್ತೆ. ನಾವು ನೆಲದಲ್ಲಾದರೆ ಬೇರು ಅಗಲವಾಗಿ ಹೋಗುತ್ತೆ, ಮಣ್ಣು ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗಿ ಬೇರು ಆ ಆಹಾರವನ್ನು ಹೀರ್ಕೊಳ್ಳುತ್ತೆ. ಹಾಗಾಗಿ ನಾವು ತಿಂಗಳ ತಿಂಗಳ ಏನು ಗೊಬ್ಬರ ಹಾಕೋದು ಬೇಕಾಗಲ್ಲ, ವರ್ಷಕ್ಕೆ ಒಂದು ಸಾರಿ ಹಾಕಿದರೂ ಸಾಕಾಗತ್ತೆ. ಆದರೆ ನಾವು ಪಾಟಲ್ಲಾದರೆ ತಿಂಗಳ ತಿಂಗಳ ಗೊಬ್ಬರ ಹಾಕಬೇಕಾಗತ್ತೆ. ನೋಡಿ ಈ ಗಿಡವನ್ನೆಲ್ಲ ನಾನು ಪಿಂಚಿಂಗ್ ಮಾಡಿದ್ದೀನಿ, ಇದು ಇನ್ನೂ ಚೆನ್ನಾಗಿ ಚಿಗುರು ಬರುತ್ತೆ. ನಾನು ಹಿಂದಿನ ತಿಂಗಳಲ್ಲಿ ಈ ಗೊಬ್ಬರವನ್ನು ಹಾಕಿದ್ದೆ. ಈ ತಿಂಗಳಲ್ಲಿ ನೋಡಿ ನಾನಿಲ್ಲಿ ಅದೇ ಗಿಡಕ್ಕೆ ಕುರಿ ಗೊಬ್ಬರವನ್ನು ಎರಡು ಮುಷ್ಟಿ ಆಗುವಷ್ಟು ಹಾಕಿ ಕೊಡ್ತೀನಿ. ಕುರಿ ಗೊಬ್ಬರ ತುಂಬ ಚೆನ್ನಾಗಿ ಕೆಲಸ ಮಾಡತ್ತೆ. ಯಾಕಂದರೆ ಅದು ನಿಧಾನವಾಗಿ, ಅಂದರೆ ಅದರಲ್ಲಿರೋ ಅಂಶ ನಿಧಾನವಾಗಿ ರಿಲೀಸ್ ಆಗತ್ತೆ. ಹಾಗಾಗಿ ಕುರಿ ಗೊಬ್ಬರ ಕೂಡ ಅಷ್ಟು ಚೆನ್ನಾಗಿ ಕೆಲಸಗಳನ್ನು ಮಾಡುತ್ತೆ. ನಿಧಾನವಾಗಿ ಗಿಡ ಹೀರ್ಕೊಳ್ಳೋಕ್ಕೆ ಅದು ಹೆಲ್ಪ್ ಆಗತ್ತೆ. ಅಂದರೆ ಲಾಂಗ್ ಟರ್ಮಲ್ಲಿ ಗಿಡಕ್ಕೆ ಆಹಾರ ಕೊಡತ್ತೆ ಈ ಕುರಿ ಗೊಬ್ಬರ. ಹಾಗಾಗಿ ಕುರಿ ಗೊಬ್ಬರ ಕೂಡ ಒಂದು ತಿಂಗಳ ಹಾಕ್ತೀನಿ ನಾನು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಇನ್ಮೇಲೆ ಗಿಡಗಳಿಗೆ ಮಲ್ಚಿಂಗ್ ಕೂಡ ಮಾಡಬೇಕಾಗತ್ತೆ. ನಾವು ಹಾಕಿರೋ ಗೊಬ್ಬರ ತೊಳೆದು ಹೋಗಬಾರ್ದು, ನೇರವಾಗಿ ಆ ಗೊಬ್ಬರಕ್ಕೆಲ್ಲ ಬಿಸಿಲು ಬರಬಾರ್ದು, ಅಲ್ಲಿ ಒಳಗಡೆ ಸೂಕ್ಷ್ಮಾಣುಜೀವಿಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಮಲ್ಚಿಂಗ್ ಅಷ್ಟೇ ಚೆನ್ನಾಗಿ ಮಾಡಬೇಕಾಗತ್ತೆ. ಮಲ್ಚಿಂಗ್ ಮಾಡಿಲ್ಲ ಅಂದರೆ ಸೂರ್ಯನ ಕಿರಣ ನೇರವಾಗಿ ಬಿದ್ದು ಅಲ್ಲಿರುವಂಥ ಮೈಕ್ರೋಬ್ಸ್ಗಳು ತುಂಬ ಸತ್ತೋಗುತ್ತೆ, ನಾವು ನೀರು ಹಾಕಿರೋದು ತೊಳೆದು ಹೋಗುತ್ತೆ. ಹೀಗಾಗಿ ಮಲ್ಚಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ತೆಂಗಿನ ನಾರನ್ನು ಅಥವಾ ಯಾವುದಾದ್ರೂ ಕಿಚನ್ ವೇಸ್ಟನ್ನು ಡ್ರೈ ಮಾಡಿ ಹಾಕಿ, ಹಸಿದು ಹಾಕೋಕೆ ಹೋಗಬೇಡಿ, ಡ್ರೈ ಆಗಿ ಹಾಕಿ. ಆಮೇಲೆ ಈ ಶೇಂಗಾ ಸಿಪ್ಪೆ ಮತ್ತು ಈ ರೊಟ್ಟಿನ ಪೀಸು, ಕಾರ್ಡ್ಬೋರ್ಡ್ ಪೀಸ್ ಇರತ್ತಲ್ಲ, ಅದನ್ನು ಕೂಡ ಹಾಕ್ಬೋದು. ನಾನು ಏನೇನು ಮಲ್ಚಿಂಗ್ ಮಾಡ್ಬೋದು ಅಂತ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಬೇಕಾದರೆ ಆ ವಿಡಿಯೋ ಸಿಕ್ಕರೆ ನೋಡಿ. ಇದಿಷ್ಟು ಮಾಡಿದರೆ ನಿಮ್ಮ ದಾಸವಾಳ ಗಿಡದಲ್ಲಿ ತುಂಬ ಹೂ ಬಿಡುತ್ತೆ. ದಾಸವಾಳ ಗಿಡದ ಆರೈಕೆನ ಸಂಕ್ಷಿಪ್ತವಾಗಿ ನಾನಿಲ್ಲಿ ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.